ಇಷ್ಟ ಅಲ್ವಾ ರಾಜಕೀಯ ಅಂದ್ರೆ?
ಇಲ್ಲವೇ ಇಲ್ಲ ಸರ್.
ಯಾಕೆ ಸರ್, ಯಾವಾಗಿಂದ ಸರ್ ಹಿಂಗೆ? ಕಾಂಗ್ರೆಸ್ ಬಂದ್ಮೇಲೆ ಅಥವಾ ಹೆಂಗೆ?
ಭಾರಿ ವರ್ಷ ಆಯ್ತು. ಇಲ್ಲ ಇಲ್ಲ ಇಲ್ಲ, ಭಾರಿ ವರ್ಷ ಆಯ್ತು ಸರ್.
ಯಾಕೆ ನಿಮಗೆ ರಾಜಕೀಯಕ್ಕೆ ಅಷ್ಟು ಒಲವಿಲ್ಲ?
ಏನಿದೆ ಸರ್ ಅದರಿಂದ ಉಪಯೋಗ ಏನಿದೆ ಸರ್ ನಮಗೆ?
ಏನು ಸರ್ ಉಪಯೋಗ? 2000 ರೂಪಾಯಿ ಐತೆ, ಫ್ರೀ ಬಸ್ಸು ಐತೆ, ಎಲೆಕ್ಟ್ರಿಸಿಟಿ.
ಯಾರಿಗ ಹೆಂಗಸ್ರು ಕೊಟ್ರು, ನಮಗೇನು ಕೊಟ್ಟರು
ಓ, ಅದು ಪ್ರಶ್ನೆ.
ಮತ್ತೆ?
ಕೆಲವ್ರ ಕಡೆ ಹೇಳ್ತಾರಲ್ಲ, ನಾನು ಹೇಳಿದ್ದೆ ನಮ್ಮ ಮನೆಯಲ್ಲಿ ಅಂತ.
ನಿಮ್ಮ ಓಟ್ ಅದು ಇಲ್ಲ ಇಲ್ಲ, ಅದು ನಡೆಯಲ್ಲ.
ನಡೆಯಲ್ಲ.
ಈಗಿನ ಸಂಸತ್ತಿಂದ ನಡೆಯಲ್ಲ.
ಹ್ಮ್ ಹ್ಮ್
ಅವರೆಲ್ಲ ಈಗ ಎಲ್ಲ ವಿದ್ಯಾವಂತರಾಗಿದೆ ಸರ್, ಎಲ್ಲ ಕಾರ್ಯಕರ್ತರಾಗಿದ್ದಾರೆ, ಪ್ರತಿಯೊಬ್ಬರಿಗೆ ಗೊತ್ತಿದೆ, ಪ್ರತಿಯೊಬ್ಬರು ಗುರುತಿದ್ದಾರೆ.
ಸರ್, ವಿದ್ಯಾವಂತರೇ ವೋಟ್ ಆಗ್ತಾ ಇಲ್ಲ ಅಂತ ಬಡ್ಕೋತವ್ರೆ.
ಅಲ್ಲ, ಹಂಗೆ ಹೇಳ್ಬೋದು, ಅವ್ರು ಆಗ್ತಾರೆ, ಆಗ್ತಲೇ ಇಲ್ಲ, ರಾಜಕೀಯದಲ್ಲಿ ಪ್ರಶ್ನೆ ಇಲ್ಲ. ಈಗೇನಂದ್ರೆ ಯಾವ್ದಕ್ಕೂ ತಲೆ ಕೆಡಿಸ್ತಲೇ ಕರೆಕ್ಟಾಗಿ ನಾವು ರಾಜಕೀಯದ ಸಂವಿಧಾನದ ಪ್ರಕಾರವಾಗಿ ಅವ್ರವ್ರ ಓಟು ಅವ್ರು ಹಾಕ್ಬೋದು.
ಸೊ ನೀವು ವೋಟ್ ಮಾಡೋದಾದ್ರೆ ಎಂಥವ್ರು ವೋಟ್ ಮಾಡ್ತೀರಾ ಮೇಡಮ್? ಎಂಥ ಅಭ್ಯರ್ಥಿಗೆ ವೋಟ್ ಮಾಡ್ತೀರಾ?
ಅವರು ದೇಶಕ್ಕೆ ಒಳ್ಳೇದು ಮಾಡಬೇಕು, ಸಹಾಯ ಮಾಡಬೇಕು.
ಓಕೆ, ಈಗ ನಿಮ್ಮ ಪ್ರಕಾರ ದೇಶಕ್ಕೆ ಕಾಂಗ್ರೆಸ್ ಅವ್ರು ಒಳ್ಳೇದು ಮಾಡ್ತಾ ಇದ್ರು, BJP ಅವ್ರು ಒಳ್ಳೇದು ಮಾಡ್ತಾ ಇದ್ರು, JDS ಅವ್ರು ಒಳ್ಳೇದು ಮಾಡ್ತಾ ಇದ್ರು, ಯಾವ ಥರ?
ಕಾಂಗ್ರೆಸ್. ಜನಗಳಿಗೆ ಇದು ಫ್ರೀ ಬಸ್ ಕೊಟ್ಟರು.
ಓಕೆ, ಜನಗಳಿಗೆಲ್ಲ, ಮಹಿಳೆಯರಿಗೆ.
ಆಮೇಲೆ ಮಹಿಳೆಯರಿಗೆ 2000 ರೂಪಾಯಿ ದುಡ್ಡು ಹಾಕ್ತಿದ್ದಾರೆ.
ಹ್ಞೂ ಹ್ಞೂ ಇದು ಎಲೆಕ್ಷನ್ ಮುಗಿದ್ಮೇಲೂ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊಂಡಿದ್ದೀರಾ?
ಆ ಥರ
2000 ರೂಪಾಯಿ ಇದೆಲ್ಲ ಫ್ರೀ ಎಲ್ಲ?
ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಏನಾಗುತ್ತೆ ಗೊತ್ತಿಲ್ಲ.
ಹಾಂ ಹಾಂ. ನಿಮ್ಮ ಪ್ರಕಾರ ಮೇಡಮ್ ಯಾರು ಪ್ರಧಾನಿ ಆಗ್ಬಹುದು ಈ ಸಲ?
ಈ ಸಲ ಅದು ಜನರ ಮೇಲೆ ಐತೆ, ಅದವ್ರು ಯಾರು ಮಾಡ್ತಾರೋ ಅವ್ರಿಗೆ ಇಷ್ಟ.
ಯಾರು ಮಾಡ್ಬೋದು ಜನರೆಲ್ಲ ಸೇರ್ಕೊಂಡು, ಕಾಂಗ್ರೆಸ್ಗೋ BJPಗೋ?
ಇಲ್ಲಿ ಯಾರು ಜಾಸ್ತಿ BJPಗೆ ಮಾಡೋದು.
ಹೌದಾ? ನೀವು?
ಇಲ್ಲ,
ಯಾಕೆ
ಇಷ್ಟ ಇಲ್ಲ ಅವರಂದ್ರೆ.
ಯಾಕೆ
ಏನೋ ಕ್ಯಾಸ್ಟಿಸಮ್ ಮಾಡ್ತಾರೆ ಜಾಸ್ತಿ.
BJP casteism ಮಾಡ್ತಾರಾ? ಹಾಂ ಹಾಂ. ನೋಡ್ರೆ ಒಂಚೂರು ಪಕ್ಕ ಗೊತ್ಕೊಳ್ಳಿ. ಹಾಂ, ಸಾಕು ಸಾಕು ಸಾಕು. ಏನು ನಿಮ್ಮ ಹೆಸರು?
ನನ್ನ ಹೆಸರು ರಂಗಸ್ವಾಮಿ.
ರಂಗಸ್ವಾಮಿ ಅವರೇ, ರೈತರ ನೀವು?
ಹ್ಞೂ ಹ್ಞೂ, ರೈತರು.
ಹೇಳಿ ಸ್ವಾಮಿ, ಏನು ಸಮಾಚಾರ?
ಏನು ಹೇಳ್ಬೇಕು ಸ್ವಾಮಿ?
ಎಲೆಕ್ಷನ್ ನಡೀತಾ ಇದೆ, ಕಾವು ಹೆಂಗಿದೆ Hassan ಲ್ಲಿ?
ಹ್ಞೂ, Hassan ದಾಗ ಎಲ್ಲ ಕಡೆಗೂ ಇದೆ, ಮೂರು ಕಡೆಯಲ್ಲೂ ಇದೆ, ಹೆಂಗೆ ಅಂತ ಕಾಣೋದು.
ಅಲ್ಲ, ಯಾರು ಗೆಲ್ತಾರೆ ನಿಮ್ಮ ಪ್ರಕಾರ, ಕಾಂಗ್ರೆಸ್ ಇಲ್ಲಿ JDS?
ಮತ್ತು JDS ಗೆಲ್ಲೋದು.
ವಾ,
ಹ್ಞೂ.
ಹಾಂ, ಅದ ಹ್ಞೂ ಹಾಂ.
ಅಲ್ಲ, ಈಗ ಹೆಂಗಸು ಫ್ರೀಯಾಗಿ ಕೊಟ್ಟು, ಬಸ್ ಬಿಟ್ಟು, ಅಕ್ಕಿ ಕೊಟ್ಟು, ಎಲ್ಲ ಸೇವೆ ಎಲ್ಲ ಮಾಡಂಗಿದ್ರಿ,
ಏನು ಕೊಟ್ಟವ್ರೆ? ಏನು ಕೊಟ್ಟವ್ರೆ? ಯಾವ ಬತ್ತೈತೆ ಯಾರಿಗೆ? 2000 ಯಾರಿಗೆ ಬರ್ತಾ ಇರೋದು?
ಗೊತ್ತಿಲ್ವಾ ನಿಮ್ಮ ಮನೆಯವ್ರಿಗೆ?
ಕೆಲವು ಜನಕ್ಕೆ ಬತ್ತಲ್ಲ, ಕೆಲವು ಜನಕ್ಕೆ ಬತ್ತೈತೆ.
ಹಾಂ ಹಾಂ.
ಸುಮ್ಮನೆ ಅಲ್ಲಿ ಕೂತ್ಕೊಂಡು 23 ಜನ ಸಭೆ ಮಾಡ್ತಾರೆ.
ಹ್ಞೂ ಹ್ಞೂ.
ಸಭೆ ಮಾಡ್ಬಿಟ್ಟು ಹಾಕಿದೀವಿ ಹಾಕಿದೀವಿ. ಏನು ಹಾಕ್ಯಾರೆ? ಯಾರಿಗೆ ಹಾಕಿರೋದು?
ಹಾಂ ಹಾಂ.
ಅಲ್ಲಿ ಕೂತ್ಕೊಂಡು ನೀವು ಇಲ್ಲಿ ಹೇಳ್ಬಿಟ್ರೆ ಅಲ್ಲಿ ಹೋಗಿ ಆಯ್ತಾ? ಆಯ್ತಾ ಸರ್ ಹೋಗಕ್ಕೆ?
ಆಗಲ್ಲ.
ಗೊಬ್ಬರ ರೇಟ ಕಮ್ಮಿ ಮಾಡಿದ್ರೆ ರೈತರುಗಳು ಅನ್ನ ತಿಂದ್ರೆ ಬದುಕೊಳ್ಳೋರು. ಅನ್ನ ತಿಂತಿರೋದು ಗೊಬ್ಬರದಿಂದ ತಾನೆ. ಔಷಧಿ ಕಮ್ಮಿ ಮಾಡಬೇಕು, ಪೆಟ್ರೋಲ್ ಡೀಸೆಲ್ ಕಮ್ಮಿ ಮಾಡಬೇಕು. ಕೂತ್ಕೊಬಿಟ್ಟು ಎಲ್ಲ ಕೂತ್ಕೊಬಿಟ್ಟು ಏ ಮಾಡಿದ್ದೀನಿ ಗುರುಲಕ್ಷ್ಮಿ ಹಾಕಿದ್ದೀನಿ, ಓ 10 ಕೆಜಿ ಅಕ್ಕಿ ಕೊಡ್ತೀನಿ, ತಂದು ಕೊಡೋಕಾಯ್ತವ್ರ ಕಲ್ಲಿ.
ಹ್ಞೂ ಹ್ಞೂ.
ಗುಂಡಿಗೆ ಬೇಕೋ ಗುಂಡಿಗೆ.
ಯಾರು ಗೆಲ್ತಾರೆ ಈ ಸಲ Hassan ದಲ್ಲಿ, JDS ಅಥವಾ ಕಾಂಗ್ರೆಸ್?
ಯಾರು ಕಾಂಗ್ರೆಸ್ ಹಂಗಾದ್ರು ಬರಕ್ಲ ಹೋಗಿ, ಯಾವ್ದ ಕಾಡ್ದಲ್ಲೂ ಬರಲ್ಲ.
ಹೌದಾ?
ನಿಮ್ಮೂರಲ್ಲಿ ಈಗಿದ್ದಿದ್ದ ಸಂಸದರೇನು ಕೆಲಸ ಮಾಡಿಲ್ವಾ?
ಪ್ರಜ್ವಲ್ ರೇವಣ್ಣ ಅವಾಗ ಒಂದು ಟೈಮ್ ಬಂದಿದ್ರು, ಇನ್ನೀಚೆ ಬಂದಿಲ್ಲ. ಏನು ಇನ್ನ ಇವ್ರೇನು ಮಾಡಿಲ್ಲ, ಸ್ವರೂಪ ಈಗ ಬಂದಿದ್ದಾರೆ. ಅವ್ರಿಗಿನ್ನು ಟೈಮ್ ಸಿಕ್ಕಿಲ್ಲ ಅನ್ನೋ ಕಾಣುತ್ತೆ. ಬಂದು ಏನ್ ಮಾಡ್ತಾರೆ ನೋಡ್ಬೇಕು.
ನೋಡ್ಬೇಕು. ಒಟ್ನಲ್ಲಿ ಕಷ್ಟ ಐತೆ ಈ ಸಲ.
ಕಷ್ಟ ಇದೆ, ಏನ್ ಮಾಡ್ತಾರೆ? ಕಷ್ಟ ಇದೆ ಅಂದ್ರೆ ಕೇಳೋರು ಯಾರು ಕಷ್ಟನ? ಯಾರು ಸರ್ ಕೇಳ್ತಾರೆ ಕಷ್ಟನ?
ಯಾರು ಗೆಲ್ತಾರೆ ಈಗ? JDS?
ಅದನ್ನ ಹೇಳಕ್ಕಾಗಲ್ಲ ಸರ್ ಈ ಸರಿ. ಪ್ರಜ್ವಲ್ಗೂ ಪಟೇಲ್ಗೂ ಸ್ವಲ್ಪ ಕಾಂಪಿಟೇಷನ್ ಇದೆ. ಅವ್ರ ತಾತನ ಕಾಲದಿಂದಲೂ ಈಗ ಏನಾಗುತ್ತಾರೋ ಗೊತ್ತಾಗಲ್ಲ.
ಓಕೆ, ಸದ್ಯಕ್ಕೆ ನಿಮಗೆ ದರ್ಶನ್ ಅಗರಬತ್ತಿ ಅವ್ರ ಕಡೆಯಿಂದ ಈ ಒಂದು ಸಣ್ಣ ಕಾಣಿಕೆ ತಗೋಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.